ನಾವು ಸೋಮಾರಿಗಳು, ಕುಂತಲ್ಲೇ ರೊಕ್ಕ ಬರ್ಬೇಕು. ನಾ ಇಲ್ಲಿ ಕುಂತೀನಿ, ಮಷಿನ್ ತರ ಸ್ನಾನ ಕೆಲಸ ಮಾಡಿ ರೆಡಿ ಆಗಿ ಕೊಡ್ಬೇಕು ನನಗೆ. ಸೊ ಈ ಸಿಸ್ಟಮ್ ಇದ್ದಾಗ ಏನೈತ್ರಿ, ಈ ರೋಗಕ್ಕೆ ನಮ್ಮ ಹತ್ರ ಮದ್ದು ಒಂದ ಒಂದು ಬೈಬ್ಯಾಕ್ ಅನ್ನೋ ಸಬ್ಜೆಕ್ಟ್ ಇತ್ತಂದ್ರೆ ಜೀವನ ನೀವು ಉದ್ಧಾರ ಆಗಲ್ಲ. ಒಂದ್ ತೊಗೊಂಡು ಅರ್ಧ ತೊಲಿ ಬಂಗಾರ ತಗೊಲ್ಲ, ನಿನ್ ಹೆಂಡತಿ ಮಕ್ಳಿಗೆ ಒಳ್ಳೆ ಸಾದಿ ಕೊಡ್ಸಲ್ಲ. ಸ್ವಂತ ದುಡಿದು ನೀನೇ ರೆಡಿ ಮಾಡಿ ನೀನೇ ಮಾರ್ಕೆಟ್ ಮಾಡಿದಾಗ ನೀನ್ ಏನ್ ಅನ್ಕೋತಿ, ಬಂಗಾರನೂ ಹಾಕೈತಿ, ಮನಿನೂ ಹಾಕೈತಿ, ಆಸ್ತಿನೂ ಹಾಕೈತಿ.
ನಮಸ್ಕಾರ ಸರ್.
ಮೇಡಮ್ ನಮಸ್ಕಾರ.
ಸರ್, ನಂದೊಂದು ಕ್ವಶನ್, ಈ ಪೇಪರ್ ಪ್ಲೇಟ್ಸ್ ಮಾಡೋದಕ್ಕೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಡಿಮ್ಯಾಂಡ್ ಇದೆ ಸರ್?
ಇವತ್ತು ಪೇಪರ್ ಪ್ಲೇಟ್ ಅನ್ನ ಡಿಮ್ಯಾಂಡ್ ಬರಕ ಎರಡು ಕಾರಣಗಳದಾವ್ರಿ. ಒಂದು,
ಹಾ ಸರ್.
ಕೊರೋನಾ ಅನ್ನೋದೇನಿತ್ತಲ್ರಿ, ಅದು ನಮಗೆ ಭಯ ಹುಟ್ಟಿಸ್ತು. ಅವಾಗ use and throw paper plate ಅಂತಲ್ಲ, ಎಲ್ಲಾ ಪೇಪರ್ ಇದು ಯೂಸ್ ಅಂಡ್ ಥ್ರೋ ವಸ್ತುಗಳಿಗೆ ವ್ಯಾಲ್ಯೂ ಬಂತು.
ಹಾ ಸರ್.
ಅಂದ್ರೆ ಒಂದಕ್ಕೊಂದು ಮುಟ್ಟ ಅಂತಲ್ಲ, ಯೂಸ್ ಮಾಡಿ ಒಗೆಯಂಥದ್ದು ಏನೇ ಇರಲಿ ವಸ್ತು. ಹಿಂಗಾಗಿ ಮಾರ್ಕೆಟ್ ನೋಡೋದೈತ್ರಿ, ಒಂದು ಸರಿ ಇದು ಯೂಸ್ ಆಗಿದ್ದು ಪ್ಲೇಟು ಮುಗಿದೋತು, ಒಗದ್ ಬಿಟ್ವಿ. ಹಂಗ ಪ್ರತಿ ದಿವಸ ಮ್ಯಾನುಫ್ಯಾಕ್ಚರ್ ಪ್ರೈಸ್ ಯೂಸ್ ಮಾಡ್ತೀವಿ, ಒಗಿತೀವಿ, ಯೂಸ್ ಮಾಡ್ತೀವಿ, ಒಗಿತೀವಿ. ಅದಕ್ಕೆ ಅದಕ್ಕೆ ಯೂಸ್ ಅಂಡ್ ಥ್ರೋ ವಸ್ತುಗಳಿಗೆ ಜಾಸ್ತಿ ವ್ಯಾಲ್ಯೂ ಬಂದಿದೆ.
ಸರ್, ಈಗ ಈ ಬಿಸ್ನೆಸ್ ಶುರು ಮಾಡ್ಲಿಕ್ಕೆ ಮಿನಿಮಮ್ ಎಷ್ಟು ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ ಬಿಗಿನಿಂಗ್?
ಸೊ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಡಿಪೆಂಡ್ ಅಪಾನ್ ಅವ್ರ ಶಕ್ತಿ ಮೇಲೆ ಆಗ್ತದೆ. ಮಷಿನ್ ಡಿಫ್ರೆಂಟ್ ಡಿಫ್ರೆಂಟ್, ಹದಿನೈದು ಸಾವಿರದ ಮಷಿನ್ ಐತೆ ನಮ್ಮ ಹತ್ರ, ಐವತ್ತು ಸಾವಿರದ ಮಷಿನ್ ಐತೆ, ಎಪ್ಪತ್ತೈದು, ಎಂಬತ್ತೈದು, ತೊಂಬತ್ತೈದು, ಒಂದ್ ಲಕ್ಷ ಐವತ್ತು ಸಾವಿರ ಮಷಿನ್ ಐತೆ. ಆದ್ರೆ ಅವರು ಮಷಿನ್ ತಗೊಳಕಿಂತ ಬಂದು ವಿಚಾರ ಮಾಡ್ಬೇಕು, ನಾನು ಎಷ್ಟು ಹಣ ಗಳಿಸ್ಬೇಕು, ಯಾವ ಮಷಿನ್ ಸ್ಪೀಡ್ ಇರುತ್ತೆ, ಯಾವ ಮಷಿನ್ ಸ್ಲೋ ಐತೆ ನೋಡ್ಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ಅದು ಮಾರ್ಕೆಟ್ ಮಾಡೋದನ್ನ ಟ್ರೈನಿಂಗ್ ತಗೊಂಡು ಅನಂತರ ಮಷಿನ್ ತಗೋಬೇಕು. ಬಂದ ತಕ್ಷಣ ಯಾರೋ ಮಷಿನ್ ತಗೊಂಡ್ರಂತ ಮಷಿನ್ ತಗೊಂಡ್ರೆ ಅವ ಮಂಡ ಮುಚ್ಕೊಂಡು ಹಾಳಾಗೋಗ್ಬಿಡ್ತಾನೆ.
ಹ್ಮ್ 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 ಹಂಗೆ
ತಿಳ್ಕೊಬೇಕು ಮೊದ್ಲು, ಅದ್ರ ಬಗ್ಗೆ ತಿಳ್ಕೊಬೇಕು. ಮಷಿನ್ ತಗೊಂಡೆ, ನಾಳೆ ಮ್ಯಾನುಫ್ಯಾಕ್ಚರ್ ಮಾಡಿದೆ, ಎಲ್ಲಿ ಮಾರ್ಬೇಕು, ಹೆಂಗ್ ಮಾರ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ಅಂತ ಜನಗಳು ಏನಾಗ್ತಾರೆ, ಸುಮ್ಮನೆ ಮಷಿನ್ ತಗೊಂಡು ಹೋಗಿ ನನಗೆಲ್ಲ ಗೊತ್ತು ನನಗೆಲ್ಲ ಗೊತ್ತು ಅಂತ ತಗೊಂಡು ಹೋಗವ ಅಲ್ಲಿ ಅದಕ್ಕೊಂದು ಟವಲ್ ಹಚ್ಚಿ ಮನಗಿಸ್ಬಿಡ್ತಾನೆ ಅದನ್ನ.
ಸರ್, ಈಗ ನೀವು ಟ್ರೈನಿಂಗ್ ಕೊಡ್ತೀರಂತಂದ್ರಲ್ಲ, ಈ ಮಾರ್ಕೆಟಿಂಗ್ ಅಂದ್ರೆ ಈ ಮಾಡಿರುವಂತಹ ತಯಾರು ಮಾಡಿರುವಂತಹ ಪೇಪರ್ಸ್ ಗಳನ್ನ ಯಾವ ರೀತಿಯಲ್ಲಿ ಮಾರ್ಕೆಟಿಂಗ್ ಅಲ್ಲಿ ಸೇಲ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಟ್ರೈನಿಂಗ್ ಕೊಡ್ತೀರಾ ಸರ್?
ಮೇನ್ ಬೇಕಾಗಿದ್ದದು ರೀ, ಮೇನ್ ಬೇಕಾಗಿದ್ದು ಮೇಡಮ್ ಅವ್ರ ಒಂದು ಮಾತು ಹೇಳಿದ್ರು ನನಗೆ, ನಾನು ಹತ್ತು ವರ್ಷ ಟಿವಿ ನೋಡಿಲ್ಲ ಅಂತ.
ಹಾ ಹಾ ಹಾ
ಅಂದ್ರೆ ಉದ್ದೇಶ ಏನಿತ್ತು, ಮಕ್ಳು ಎಜುಕೇಶನ್ ಮಾಡಿಸ್ಬೇಕನ್ನೋ ಉದ್ದೇಶಕ್ಕೆ ಟಿವಿ ನೋಡಿಲ್ಲ. ಇವತ್ತು ಅವ್ರ ಮಕ್ಕಳು ಇಂಜಿನಿಯರು ಡಾಕ್ಟರ್ ಆದ್ರು, ಇವತ್ತು ಬೆಳೆದಿದ್ದಾರೆ. ಇವತ್ತು ತಿಂಗಳ ಒಂದು ಲಕ್ಷ ಎರಡು ಲಕ್ಷ ದುಡಿಯತ್ತಾರಲ್ಲಮ್ಮ, ಆರಾಮ ದುಡಿಯತ್ತಾರ. ಅಂದ್ರೆ ಹಂಗೆ ಇವತ್ತು ಮಷೀನ್ ತಗೊಂಡು ಮಾರ್ಕೆಟ್ ಮಾಡ್ಬೇಕಾದ್ಕಿಂತ ಇವ್ರ ಮಕ್ಕಳು ಹಡದ ಮೇಲೆ ವಿಚಾರ ಮಾಡಿದ್ರು ಏನಂತ, ಮಕ್ಕಳಿಂದ ಭವಿಷ್ಯ ಕಟ್ಟಬೇಕು ಅಂತ. ಅವಾಗ ಅವರನ್ನ ಅವ್ರು ತ್ಯಾಗ ಮಾಡ್ಕೊಂಡ್ರು. ಹಂಗೆ ಮಷಿನ್ ತಗೊಳಕ್ಕಿಂತ ಬಿಫೋರ್ ಪ್ಲಾನ್ ಮಾಡ್ಕೋಬೇಕು, ನಾನ್ ಮಾರ್ಕೆಟ್ ಹೆಂಗ್ ಮಾಡ್ಬೇಕು, ಪೇಪರ್ ಪ್ಲೇಟ್ ಏನ್ ರೇಟ್ ಹೋಗ್ತೈತಿ, ಎಷ್ಟು ಹೋಗ್ತೈತಿ, ಮಾರ್ಕೆಟ್ ಕಾಂಪಿಟೇಷನ್ ಹೆಂಗೈತಿ, ಎಷ್ಟು ಜನ ಯೂಸ್ ಮಾಡ್ತಾರೆ, ಏನೋ ಸ್ವಲ್ಪ ತಿಳ್ಕೊಬೇಕು. ಆ ತಿಳ್ಕೊಳ್ಳೋಕೋಸ್ಕರ ಇಲ್ಲಿ ಒಂದ್ ತಾಸು ಟೈಮ್ ಕೊಡ್ರಿ ಅಂತ ಹೇಳೋದು. ಇಲ್ಲಿ ನಾ ಟ್ರೈನಿಂಗ್ ಕೊಡೋಕ್ಕೋಸ್ಕರ ನಿಮ್ಮ ಹತ್ರ ಯಾವ್ದು ಫೀಸ್ ತಗೊಳ್ತಾ ಇಲ್ಲ. ಸೊ ನೀವೇನ್ ಅಲ್ಲಿಂದ ಬಂದಿರಿ, ಮತ್ತೆ ಇಲ್ಲಿಂದ ವಾಪಸ್ ಹೊಂಟಿರಿ, ಎಲ್ಲಿ ಊಟ ಮಾಡ್ರಿ, ಇದು ಮೂರು ಸೇರಿ ಏನ್ ಬಸ್ ಚಾರ್ಜ್ ಖರ್ಚಾಗ್ತೈತಿ, ಅದು ನನಗೆ ಗಿಫ್ಟ್ ಅಂತ ಕೊಡಾಕ್ತೀರಿ, ಅದು ನಾನು ನಿಮ್ಗೆ ಪ್ರೀತಿಯಿಂದ ಟ್ರೈನಿಂಗ್ ಕೊಡಾಕ್ತೀನಿ. ಸೊ ಯಾವಾಗ ನೀವು ಮಾರ್ಕೆಟ್ ಮಾಡ್ಬೇಕನ್ನೋ ಕಾನ್ಫಿಡೆನ್ಸ್ ಬರುತ್ತೆ, ಕಾನ್ಫಿಡೆನ್ಸ್ ಬಂದ ಮೇಲೆ ಮಷಿನ್ ಬಗ್ಗೆ ವಿಚಾರ ಮಾಡಿ. ಈಗ ನೋಡಿ, ಇಲ್ಲಿ ಬಂದಾಗ ಇವ್ರು ಸರ್ ಬಂದ್ರು, ಮೇಡಮ್ ಬಂದ್ರು, ನಾನು ಮಷಿನ್ ತೋರಿಸಿಲ್ಲ ಅವ್ರಿಗೆ, ಎದ್ದೋಗಿ ಫಸ್ಟ್ ಮಾರ್ಕೆಟ್ ಬಗ್ಗೆ ಡೆವಲಪ್ಮೆಂಟ್ ಪೂರ್ತಿ ತಿಳಿಸಿ ಆನಂತರ ಮಷಿನ್ ಬಗ್ಗೆ ಹೇಳೋರಿಗೆ.
ಸರ್, ಈಗ ಹೊಸದಾಗಿ ಬಿಸ್ನೆಸ್ ನ ಶುರು ಮಾಡೋರಿಗೆ ಯಾವ ರೀತಿಯಲ್ಲಿ ಮಾರ್ಕೆಟಿಂಗ್ ಅಲ್ಲಿ ಸೇಲ್ ಮಾಡ್ಬೇಕಂತ ಗೊತ್ತಿರಲ್ಲ, ಅಂತಹ ಟೈಮ್ ಅಲ್ಲಿ ಬೈ ಬ್ಯಾಕ್ ಅನ್ನುವಂಥದ್ದು ಏನಾದ್ರು ಸಿಸ್ಟಮ್ಸ್ ನಿಮ್ಮಲ್ಲಿ ಇದೆಯಾ ಸರ್?
ಇದು ನಮ್ಗೆ ಕರ್ನಾಟಕ ಜನರಿಗೆ ದೊಡ್ಡ ರೋಗ ರೀ ಇದು.
ಯಾಕೆ ಅಂತಂದ್ರೆ ನಾವು ದುಡಿದು ಏನ್ ಮಾಡ್ಬೇಕು, ಹೆಂಗ್ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ. ಏನಂದ್ರೆ ನಾವು ಸೋಮಾರಿಗಳು, ಕುಂತಲ್ಲೇ ರೊಕ್ಕ ಬರ್ಬೇಕು. ನಾ ಇಲ್ಲಿ ಕುಂತೀನಿ, ಮಷಿನ್ ತರ ಸ್ನಾನ ಕೆಲಸ ಮಾಡಿ ರೆಡಿ ಆಗಿ ಕೊಡ್ಬೇಕು ನನಗೆ. ಸೊ ಈ ಸಿಸ್ಟಮ್ ಇದ್ದಾಗ ಏನಂತ್ರಿ, ಈ ರೋಗಕ್ಕೆ ನಮ್ಮ ಹತ್ರ ಮದ್ದು ಒಂದ ಒಂದು ಬೈಬ್ಯಾಕ್ ಅನ್ನೋ ಸಬ್ಜೆಕ್ಟ್ ಇತ್ತಂದ್ರೆ ಜೀವನ ನೀವು ಉದ್ಧಾರ ಆಗಲ್ಲ. ಒಂದ್ ತೊಗೊಂಡು ಅರ್ಧ ತೊಲಿ ಬಂಗಾರ ತಗೊಲ್ಲ, ನಿನ್ ಹೆಂಡತಿ ಮಕ್ಳಿಗೆ ಒಳ್ಳೆ ಸಾದಿ ಕೊಡ್ಸಲ್ಲ. ಸ್ವಂತ ದುಡಿದು ನೀನೇ ರೆಡಿ ಮಾಡಿ ನೀನೇ ಮಾರ್ಕೆಟ್ ಮಾಡಿದಾಗ ನೀನ್ ಏನ್ ಅನ್ಕೋತಿ, ಬಂಗಾರನೂ ಹಾಕೈತಿ, ಮನಿನೂ ಹಾಕೈತಿ, ಆಸ್ತಿನೂ ಹಾಕೈತಿ. ಅದಕ್ಕೆ ಬೈಬ್ಯಾಕ್ ಅನ್ನ ವರ್ಡ್ ಏನ್ ಮಾತಾಡ್ತೀರಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ.
ಸರ್
ಅದೇನಾದ್ರು ಬೈಬ್ಯಾಕ್ ಅನ್ನೋ ಸಬ್ಜೆಕ್ಟ್ ಅಕಸ್ಮಾತ್ ಯಾಕೆ ಈ ಎಕ್ಸಾಂಪಲ್ ಹೇಳ್ತೀನಿ ಅಂತಂದ್ರೆ, ನಾನು ಬೈಬ್ಯಾಕ್ ತಗೋತೀನಿ ಅಂತ ಈ ತಾಯಿಗೆ ನಾನು ಮಾತು ಕೊಟ್ಟು ಐದು ವರ್ಷ ಅಗ್ರಿಮೆಂಟ್ ಬರೆದು ಕೊಟ್ಟಿನಿ. ಅಕಸ್ಮಾತ್ ಬರೆದು ಕೊಟ್ಟು ಇವ್ರು ತಗೊಂಡೋಗಿ ಒಂದು ತಿಂಗಳು ನನ್ನ ಮಟೀರಿಯಲ್ ಕೊಟ್ರು, ಒಂದು ತಿಂಗಳ ನಂತರ ನಾನೇ ಸತ್ತು ಹೋಗ್ಬಿಟ್ಟೆ ಅಂದ್ರೆ ಇವ್ರ ಜೀವನ ಏನಾಗ್ತದೆ?
ನಿಜ ನಿಜ ಹಂಡ್ರೆಡ್ ಪರ್ಸೆಂಟ್.
ಅದಕ್ಕೆ ಯಾವುದೇ ಕಾರಣಕ್ಕೂ ಬೈಬ್ಯಾಕ್ ಅನ್ನೋ ಸಬ್ಜೆಕ್ಟ್ ಅನ್ನ ಎತ್ಕೋಬೇಡ್ರಿ, ಇನ್ನೊಬ್ರು ನಂಬಿ ಕೆಲಸ ಮಾಡ್ಬೇಡ್ರಿ. ಯಾವಾಗ ಎಲ್ಲಿ ಮೋಸ ಹೋಗ್ಬೇಕು, ಯಾವಾಗ ಮೋಸ ಹೋಗಿಸ್ಬೇಕನ್ನ ಜನನ ಜಗತ್ತಲ್ಲಿ ಬಹಳ ಜನ ಅದಾರೆ. ಅದಕ್ಕೆ ಫೋನ್ ಜಾಸ್ತಿ ಮಾತಾಡ್ಬೇಡ್ರಿ, ಸೀದಾ ಬರ್ರಿ, ಪ್ರಾಕ್ಟಿಕಲ್ ಮಷೀನ್ ಕೂತ್ಕೊರಿ, ಮುಟ್ರಿ, ಯಾವ ಪ್ಲೇಟ್ ಹೊಡ್ರಿ, ತಗೊಂಡೋಗಿ ಮನೆಗೆ ಆ ಪ್ಲೇಟ್ ಊಟ ಮಾಡ್ರಿ, ಕಾನ್ಫಿಡೆನ್ಸ್ ಬರ್ತೈತಿ, ಮಾರ್ಕೆಟ್ ಹೆಂಗ್ ಗೊತ್ತಾಗ್ತೈತಿ.
ಸರ್ ನಾನ್ ಸರ್ ನಂದು ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಸರ್, ಈ ಬಿಸ್ನೆಸ್ ನ ಶುರು ಮಾಡಿದ್ರೆ ನಾವು ತಿಂಗಳಿಗೆ ಮಿನಿಮಮ್ ಎಷ್ಟು ಅರ್ನ್ ಮಾಡ್ಬೋದು ಸರ್?
ಹೇಳಿ ಮೇಡಮ್. ಐದು ಪೇಪರ್ ಪ್ಲೇಟ್ ತಗೊಂಡು ಊಟದ ಪಟ್ಟೆಯಲ್ಲಿ ತಗೊಂಡಾಗ ಐದು ಪರ್ಸೆಂಟ್ ಇಂದ ಹಿಡ್ಕೊಂಡು ತಿಂಡಿ ಪ್ಲೇಟ್ ಅಲ್ಲಿ ಎಪ್ಪತ್ತೈದು ಪರ್ಸೆಂಟ್ ವರೆಗೂ ಇದೆ ಪ್ರಾಫಿಟ್. ಈ ಪ್ಲೇಟ್ ತಗೊಂಡಾಗ ಎಪ್ಪತ್ತೆರಡು ಪರ್ಸೆಂಟ್ ಪ್ರಾಫಿಟ್ ಸಿಗುತ್ತೆ.
ಹಾ ಸರ್,
ಊಟದ ತಡ್ಡಿ ತಗೊಂಡಾಗ ಐದು ಪರ್ಸೆಂಟ್ ಪ್ರಾಫಿಟ್ ಸಿಗುತ್ತೆ. ಇದರಲ್ಲಿ ಯಾವ ಪೇಪರ್ ಪ್ಲೇಟ್ ಜಾಸ್ತಿ ಮಾಡಿದಾಗ ಲಾಭ ಬರುತ್ತೆ ಅಂತ ನಾನು ಇಲ್ಲಿ ಟ್ರೈನಿಂಗ್ ಕೊಡ್ತೀನಿ.
ಓಕೆ, ಅದ್ರ ಬಗ್ಗೆ ಎಲ್ಲ ಪೂರ್ತಿ.
ಅವಾಗ ಆಟೋಮೆಟಿಕ್ ಆಗಿ ಆಟೋಮೆಟಿಕ್ ಆಗಿ ಬಿಸ್ನೆಸ್ ಹೆಂಗ್ ಮಾಡ್ಬೇಕು, ಯಾವ ಪ್ರಾಫಿಟ್ ತಗೋಬೇಕು, ಹಂಗ ನಾನು ಕ್ಯಾಲ್ಕುಲೇಷನ್ ಮಾಡಿ ತೋರಿಸಿ ಇಲ್ಲಿ ಬಂದವ್ರಿಗೆ.
ಹಾ ಹಾ ಸರ್,
ದಿವಸಕ್ಕೆ ಹತ್ತು ಕೆಜಿ ಮಾಡಿದ್ರೆ, ಯಾಕಂದ್ರೆ ಈಗ ನೋಡಿ ಹೆಣ್ಮಕ್ಳು ಬೆಳಗ್ಗೆ ಅವ್ರ ಯಜಮಾನರನ್ನು ಹೊರಗೆ ಕಳಿಸ್ಬೇಕು, ಮಕ್ಕಳು ಸ್ಕೂಲಿಗೆ ಕಳಿಸ್ಬೇಕು, ಬಾಂಡೆ ತಿಕ್ಬೇಕು, ಎಲ್ಲ ಮುಗಿಸಿ ಮತ್ತೆ ಯಾರು ನೆಟ್ ಬಂದು ನೋಡ್ಕೋಬೇಕು.
ಹಾ ಹಾ ನಿಜ,
ಅವಾಗ ಟೈಮ್ ತೆಗಿಬೇಕಾದ್ರೆ ಮಧ್ಯಾಹ್ನ ಹನ್ನೆರಡು ಒಂದ್ ಗಂಟೆ ಆಗ್ಬಿಡ್ತೈತಿ.
ಹಾ ಹಾ
ಅವಾಗ ಮಧ್ಯಾಹ್ನ ಎಲ್ಲರೂ ಹೋಗ್ಯಾಬಿಡಪ್ಪ ಅನ್ನೋದಾಗ ಊಟಕ್ಕೆ ಬರ್ತಾರೆ. ಊಟ ಆದ್ಮೇಲೆ ಬಾಂಡೆ ತಿಕ್ಬೇಕು, ಅವಾಗ ಒಂದ್ ತಾಸಿಗೆ ಮಕ್ಕೋಬೇಕನ್ನೋ ಟೈಮಲ್ಲಿ ಇಲ್ಲಿ ಕೂತ್ಕೊಳ್ತಾರೆ ಅವರು, ಹೌದ್ರಿ?
ಓಕೆ, ಹಂಗೆ
ಸೊ ಆ ಟೈಮ್ ಕೂತ್ಕೊತಾರೆ. ಮತ್ತೆ ಸಾಯಂಕಾಲ ನೈಂಟಿ ನೈನ್ ಪರ್ಸೆಂಟ್ ಆಮೇಲೆ ಹೆಣ್ಮಕ್ಳು ಟಿವಿ ನೋಡ್ತಿರ್ತಾರೆ. ಆದ್ರೆ ಟಿವಿ ನೋಡೋದನ್ನ ಬಂದ್ ಮಾಡ್ಬೇಕಂದ್ರೆ ಬಹಳ ಸಿಂಪಲ್ ಅಂದ್ರೆ ಅವ್ರ ಯಜಮಾನ್ ಏನ್ ಮಷಿನ್ ಕೊಡ್ಸಿರ್ತಾರಲ್ಲ, ಕೆಜಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ನಾನೇ ನಿಂಗೆ ಕೊಡ್ತೀನವ ಅಂತ ಹೇಳ್ಬೇಕು.
ಹ್ಮ್
ಅವಾಗ ತಾಸಿಗೆ ಎರಡು ಕೆಜಿ ಹೊಡೆದ್ರೆ ಇಪ್ಪತ್ತು ರೂಪಾಯಿ. ಟಿವಿ ನೋಡೋದ್ ಬಂದ್ ಮಾಡಿ ಕುತ್ಕೊಂಡ್ರೆ ಹತ್ತು ಕೆಜಿ ಹೊಡೆದ್ರೆ ಮತ್ತೆ ಅದೊಂದು ನೂರು ರೂಪಾಯಿ ಎಕ್ಸ್ಟ್ರಾ ಬರ್ತೈತಿ ಅಂತ ಹೇಳಿ ಮಾಡ್ತಾರೆ. ಟಿವಿ ಬಂದ್ ಮಾಡ್ತಾರೆ, ಮಷಿನ್ ಕೂತ್ಕೋತಾರೆ. ದಿವಸ ಒಂದ್ ಇಪ್ಪತ್ತ್ ಮೂವತ್ತೈದು ಮತ್ತೆ ಬೆಳಗ್ಗೆ ಆರು ಗಂಟೆ ಎಂಟು ಗಂಟೆಗೆ ತಿಂಡಿ ಮಾಡೋ ಬದಲು ಆರು ಗಂಟೆಗೆ ತಿಂಡಿ ಶುರು ಮಾಡ್ತಾರೆ.
ಮಾಡ್ತಾರೆ ಹಂಗೆ.
ಅಂದ್ರೆ ಹತ್ತು ಗಂಟೆ ಫ್ರೀ ಆಗ್ತಾರೆ. ಅವಾಗ ಆಟೋಮೆಟಿಕ್ ಬಿಸ್ನೆಸ್ ಮಟೀರಿಯಲ್ ರೆಡಿ ಆದಂಗೆ ಅದಕ್ಕೆ. ಮತ್ತೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಅಂದ್ರೆ ಇದಕ್ಕೆ ಮ್ಯಾನುಫ್ಯಾಕ್ಚರ್ ಡೇಟ್ ಇಲ್ಲ, ಎಕ್ಸ್ಪೈರ್ ಡೇಟ್ ಇಲ್ಲ.
ಹಾ ಹಾ ಹಾ
ಸೊ ಇದು ರೆಡಿ ಮಾಡಿಟ್ರೆ ಹಾಳಾಗಂತ ವಸ್ತು ಅಲ್ಲ.
ಹಾ ಸರ್,
ಆದ್ರೆ ಮೂರು ವಸ್ತುಗಳಿಂದ ಕಾಪಾಡ್ಬೇಕು ಇದನ್ನ. ಒಂದು ನೀರಿಂದ ಕಾಪಾಡ್ಬೇಕು, ಎರಡನೇದು ಬೆಂಕಿಯಿಂದ ಕಾಪಾಡ್ಬೇಕು, ಮೂರನೇದು ಇಲಿಂದ ಕಾಪಾಡ್ಬೇಕು. ಇಲಿ ಕಡಿತೈತಿ, ಬೆಂಕಿ ಸುಡ್ತೈತಿ, ನೀರ್ ಹಾಳು ಮಾಡ್ತೈತಿ,
ಇವು ಮೂರಿಂದ ಕಾಪಾಡಿದ್ರೆ ಲೈಫ್ ಟೈಮ್ ಯಾವಾಗ ಬೇಕಾದ್ರೂ ನೀವು ಸೇಲ್ ಮಾಡ್ಕೋಬಹುದು.
ಸಾಕು ಮಾಡ್ಕೋಬಹುದು.
ಸರ್ ಇನ್ನೊಂದು ಕ್ವಶನ್, ಸಪೋಸ್ ಯಾರಾದ್ರೂ ಬಿಸ್ನೆಸ್ ಮಾಡೋರಿಗೆ ಒಂದೇ ಸಲ ಅಷ್ಟು ಬಜೆಟ್ ನ ಹಾಕ್ಲಿಕ್ಕಾಗಲ್ಲ, ಅಂದ್ರೆ ಆ ಮಷಿನ್ಸ್ ಗೆ ಅಷ್ಟು ಪೇ ಮಾಡ್ಲಿಕ್ಕೆ ಆಗಲ್ಲ, ಅಂತಹ ಟೈಮಲ್ಲಿ ನಿಮ್ಮಲ್ಲಿ ಏನಾದ್ರು ಲೋನ್ ಅಥವಾ ಏನಾದ್ರು ಬ್ಯಾಂಕ್ ಇಂದ ಸಿಗುವಂತದ್ದು?
ಇದು ನಮ್ಮ ಕರ್ನಾಟಕ ಜನರಿಗೆ ಎಲ್ಲರಿಗೂ ಈ ರೋಗ ಐತೈತ್ರಿ ಮೇಡಮ್. ಸಮಸ್ಯೆ ನನಗೂ ಇತ್ತು, ಇವ್ರಿಗೂ ಐತೆ, ಅವ್ರಿಗೂ ಇದೆ, ಎಲ್ಲರಿಗೂ ಇದೆ. ಯಾರಿಗೂ ಇಲ್ಲ ಇದ್ರೂ ಎಲ್ಲ ಇದ್ರೂ ಇದೆ ಅಂತ ಯಾರು ಹೇಳಲ್ಲ.
ಹ್ಮ್
ಆದ್ರೆ ಸಿಕ್ಕ್ರ ಬೇಕು ಅನ್ನೋರು ಇದೀವಿ. ಅದಕ್ಕೆ ನೀವೇನಾದ್ರೂ ಲೋನ್ ಮಾಡಿ ತಗೋಬೇಕು ಅನ್ನೋ ಉದ್ದೇಶ ಇದ್ರೆ ಲೋನ್ ಮಾಡ್ಕೋಬಹುದು. ಅದಕ್ಕೆ ಮೂರ್ನಾಲ್ಕು ದಾರಿ ಇದಾವೆ. ನಿಮ್ದು ಎಲ್ಲಿ ಬ್ಯಾಂಕ್ ಅಕೌಂಟ್ ಐತಿ, ಆ ಬ್ಯಾಂಕ್ ಮ್ಯಾನೇಜರ್ಗೆ ಹೋಗ್ರಿ, ನನಗೆ ಹಿಂಗ ಯೂಸ್ ಅಂಡ್ ಪೇಪರ್ ಟ್ರೈನಿಂಗ್ ತಗೊಂಡ್ಬಂದಿದ್ದೀನಿ, ನನಗೆ ಒಂದ್ ಎರಡು ಲಕ್ಷ ಸಾಲ ಬೇಕಾಗಿತ್ತು, ದಯವಿಟ್ಟು ನೀವು ಕೊಟ್ರೆ ದುಡ್ಡು ತೀರಿಸ್ತೀನಿ ಅಂತ ಹೇಳಿ. ಸೊ ನಿಮ್ಮ ಸಿವಿಲ್ ನಿಮ್ಮ ವ್ಯವಹಾರ ಸರಿ ಇತ್ತಂದ್ರೆ ಆ ವ್ಯಕ್ತಿ ಲೋನ್ ಕೊಡ್ತಾನ. ಅಕಸ್ಮಾತ್ ಅವನು ಹೂ ಅಂದ್ರೆ ಲೋನ್ ಸಿಗ್ತೈತಿ, ಹೂ ಅಂದ ಅಂದ್ರೆ ನಾನು ಮೋದಿ ಸರ್ ಬಂದ್ ಹೇಳಿದ್ರು ಕೊಡಂಗಿಲ್ಲ ಅವ. ಅದೇ ರೀ. ಸೊ ಹಂಗ
ಅದೇ ಸರ್, ನಿಮ್ಮ ಕಡೆ ಏನಾದರೂ ಲೋನು ಸಬ್ಸಿಡಿ
ಅದೇ ಲೋನ್ ಆಯ್ತು, ಸಬ್ಸಿಡಿ ಸಬ್ಜೆಕ್ಟ್, ಲೋನ್ ಆಗಿಲ್ಲ ಸಬ್ಸಿಡಿ ಇಲ್ಲ. ಓಕೆ, ಸೊ ಇನ್ನೊಂದು ಕೇಸ್ ಏನಂದ್ರೆ ನಾವು ಫೌಂಡೇಶನ್ ಥ್ರೂ ಒಂದು ಸಮಾಜಕ್ಕೆ ನಾವು ಒಳ್ಳೆ ಕೆಲಸ ಮಾಡ್ಬೇಕಂತ ಹೊರಟಿವಿ. ಹಾಗೆ ಇವತ್ತು ಬ್ಯಾಂಕಿಗೆ ಲೋನ್ ಆಗ್ಬೇಕಾಗಿದ್ರೆ ಬ್ಯಾಂಕ್ ಮ್ಯಾನೇಜರ್ ಹತ್ರ ಒನ್ ಫೋರ್ತ್ ಅಮೌಂಟ್ ಕಟ್ಟಬೇಕು ಅಂತ ಹೇಳೋದೊಂದು ವರ್ಡ್ ಬರ್ತದೆ. ಅಥವಾ ನಿಮ್ಮ ಬ್ಯಾಂಕಿಂದು ಅಥವಾ ನಿಮ್ಮ ಇದು ಮನಿದು ಸೈಟಿಂದು ಏನಾದ್ರು ಪೇಪರ್ ಇದ್ರೆ ಕೊಡು ಅಂತ ಬರ್ತಾರೆ. ಯಾಕಂದ್ರೆ ಆ ಮ್ಯಾನೇಜರ್ ಒಂದು ಶ್ಯೂರಿಟಿ ಬೇಕಾಗಿರ್ತದೆ. ಯಾಕಂದ್ರೆ ನಾಳೆ ಅವ್ರ ನೌಕರಿ ತೊಂದರೆ ಆಗ್ತದೆ. ಈ ಸಾಲ ತಗೊಂಡ್ರೆ ಎಲ್ಲರೂ ನೈಂಟಿ ಪರ್ಸೆಂಟ್ ಕಟ್ಟ್ಯಾರ ಅಂತೇನಿಲ್ಲ. ಯಾಕಂದ್ರೆ ಬ್ಯಾಂಕ್ಗಳಿಗೆ ಒಳ್ಳೆ ಸಾಲಗಾರನೇ ಬೇಕಾಗಿರೋ ಹೊರತು ಕೆಟ್ಟೋ ಬೇಕಾಗಿಲ್ಲ ಅವ್ರಿಗೆ. ಸಾಲ ಸಾಲಗಾರ ಬೇಕಾಗಿರೋ ಅವ್ರಿಗೆ ಸಾಲಗಾರೆಲ್ಲ ಬ್ಯಾಂಕ್ ಅವ್ರ ಪಗಾರ ಹೆಂಗ್ ಬರ್ತಿದ್ರಿ, ಹೌದಲ್ಲ? ಹಂಗ ಅವಾಗ ಒನ್ ಫೋರ್ತ್ ಅಮೌಂಟ್ ಏನ್ ಕಟ್ಟಬೇಕು ಅಂತ ಇದಾರಲ್ಲ, ಆ ಒನ್ ಫೋರ್ತ್ ಅಮೌಂಟ್ ಅನ್ನ ನಮ್ಮ ಪರಿವರ್ತನೆ ಫೌಂಡೇಶನ್ ನಾವು ಕಟ್ಟಾಕೊಂಡಿದ್ವಿ. ಅದು ಏನಂತಂದ್ರೆ ಅವ್ರ ಕಡೆಯಿಂದ ಇವ್ರಿಗೆ ಲೋನ್ ಕೊಡ್ತೀನಿ ಸ್ಯಾಂಕ್ಷನ್ ಅಂತ ಸ್ಯಾಂಕ್ಷನ್ ಲೆಟರ್ ನಮ್ಮ ಹತ್ರ ಬಂತು ಅಂದ್ರೆ ಒನ್ ಫೋರ್ತ್ ಅಮೌಂಟ್ ನಾವು ಕಟ್ತೀವಿ. ಆ ಅಮೌಂಟ್ ಇಂದ ಬಡ್ಡಿ ಗಿಡ್ಡಿ ಏನ್ ಕಟ್ಟೋ ಅವಶ್ಯಕತೆ ಇಲ್ಲ. ಅಲ್ಲಿ ನಾವು ರಿಟರ್ನ್ ಬರ್ತೇವೆ. ಮತ್ತೆ ಎಷ್ಟು ಉಳಿದ ಲೋನ್ ಲೋನ್ ಅಂತ ಅಷ್ಟು ಅವ್ರು ಬಡ್ಡಿ ಕಟ್ಕೊಂಡು ಅವ್ರ ಕೆಲಸ ಮಾಡ್ಕೊಂಡ್ರೆ ಸಾಕು.
ಅಂದ್ರೆ ಸರ್, ಇದು ಎಷ್ಟು ಸಬ್ಸಿಡಿ?
ಸೊ ಡಿಪೆಂಡ್ ರೀ. ಯಾಕಂದ್ರೆ ನಮ್ಮ ಸಂವಿಧಾನ ಏನ್ ಮಾಡೈತಿ, ಈ ಜಾತಿಗೆ ಒಂದ್ ಪರ್ಸೆಂಟೇಜ್, ಈ ಜಾತಿಗೆ ಒಂದ್ ಪರ್ಸೆಂಟೇಜ್, ಈ ಜಾತಿಗೆ ಒಂದ್ ಪರ್ಸೆಂಟ್, ಹೆಣ್ಣಿಗೊಂದು ಗಂಡಿಗೊಂದು ಮಾಡಿಟ್ಟಾರ. ಈಗ ಅದ್ರ ಪ್ರಕಾರ ಕಾನೂನು ಹೆಂಗೈತೆ ಹಂಗೆ ಹೋಗ್ಬೇಕು. ನಾನು ಬೇರೆ ನಂದ ನನ್ನ ದಾರಿ ಒಳಗೆ ನಾವು ತಗೊಂಡ್ ಹೋಗಕ್ಕಾಗಲ್ಲ.
ಅಂದ್ರೆ ಹಂಗಲ್ಲ ಸರ್, ಒಂದ್ ಲಕ್ಷಕ್ಕೆ ಒಂದ್ ಲಕ್ಷ ನಿಮ್ಮದು ದೀಡ್ ಲಕ್ಷ.
ಸರ್, ಈಗ ಉದಾಹರಣೆಗೆ ನೀವು ಜನರಲ್ ಕ್ಯಾಟಗರಿ ಇದ್ದೀರಿ, ಸೊ ಒಂದ್ ಲಕ್ಷ ಸಾಲ ತಗೊಳತ್ತೀರಿ, ಸಬ್ಸಿಡಿ ಸಿಗಾಕತೈತಿ ಅನ್ನಂಗಿದ್ರೆ ನಾರ್ಮಲ್ ಆಗಿ ಇಪ್ಪತ್ತೈದು ಪರ್ಸೆಂಟ್, ಹೆಣ್ಮಕ್ಳಿಗೆ ಮೂವತ್ತು ಪರ್ಸೆಂಟ್. ಕೆಲವೊಂದು ಆ, ಬ- ಮ- ಇದು ಯಾರು ಹ್ಮ್, ಅಟಲ್ಜಿದು ಅಥವಾ ನಮ್ಮ ಅಂಬೇಡ್ಕರ್ ಸರ್ದು ಇವ್ರದೆಲ್ಲ ತಗೊಂಡಾಗ ಅವ್ರ ಅವರ ಒಂದು ಸ್ಕೀಮ್ಗಳಿದಾವೆ. ಆ ಸ್ಕೀಮಲ್ಲಿ ತಗೊಂಡಾಗ ಐದು ಹತ್ತು ಹತ್ತು ಹದಿನೈದು ಇಪ್ಪತ್ತು ಐವತ್ತು ಪರ್ಸೆಂಟ್. ಈಗ ಲಾಸ್ಟ್ ಟೈಮ್ ಅಂಬೇಡ್ಕರ್ ಸರ್ ಕಡೆಯಿಂದ ಒಂದು ಎಸ್ ಸಿ ಎಸ್ ಟಿ ಜನಗಳಿಗೆ ಒಂದು ಬೈಕ್ ಲೋನ್ ಅಂತ ಸಿಕ್ತು. ಅವಾಗ ಅವರಿಗೆ ಸಿಕ್ಸ್ಟಿ ಪರ್ಸೆಂಟ್ ಸಬ್ಸಿಡಿ ಸಿಕ್ತು, ಉಳಿದ ಅಮೌಂಟ್ ಅನ್ನ ಕಟ್ಟಿ ಅವ್ರು ಬೈಕ್ ತಗೊಂಡ್ರು. ಹಿಂಗ ಆತರ ಸ್ಕೀಮ್ ಬಂದಾಗ ಅವೆಲ್ಲ ಸ್ಕೀಮ್ಗಳು ಮ್ಯಾನೇಜರ್ಗೆ ಗೊತ್ತಿರ್ತಾವ. ಅದಕ್ಕೆ ಮ್ಯಾನೇಜರ್ ನೀವು ಕೂತ್ಕೊಂಡು ಪ್ರೀತಿಯಿಂದ ಮಾತಾಡಿದಾಗ ಆ ಸಬ್ಜೆಕ್ಟ್ ನಿಮಗೆ ಗೊತ್ತಾಗ್ತಾ ಹೋಗ್ತದೆ. ಹ್ಮ್
ಓಕೆ ಸರ್, ಇದು ಲಾಸ್ಟ್ ಕ್ವಶನ್.
ಹೇಳಿ ಹೇಳಿ ಮೇಡಮ್, ಯಾಕೆ ಜನಗೆ ಒಳ್ಳೇದೇನೋ ತಿಳಿಸ್ತಾ ಇದೀರ ಅಂತ ನಾನು ಅನ್ಕೊಳ್ತೀನಿ.
ನಿಜ ಸರ್, ಯಾಕಂದ್ರೆ ಈ ಕ್ವಶನ್ಸ್ ಇದು ನನ್ನ ಕ್ವಶನ್ಸ್ ಅಲ್ಲ, ಹೆಚ್ಚಾಗಿ ಒಬ್ರು ಯಾರು ಈ ಮಷಿನ್ ನ ತಗೊಳ್ಬೇಕು, ಈ ಬಿಸ್ನೆಸ್ ನ ಚಾಲೂ ಮಾಡ್ಬೇಕಂದಾಗ ಅವ್ರ ಮೈಂಡ್ ಅಲ್ಲಿ ಬರುವಂತಹ questions.
ಖಂಡಿತ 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 ಖಂಡಿತ. ಅದಕ್ಕೆ ಅವರು ನನಕ್ಕಿಂತ ನಿಮಗೆ thanks ಹೇಳ್ತಾರೆ.
Thank you sir, thank you sir.
ಹೇಳಿ madam.
ಈಗ ಆ, ನೀವು ಮಷಿನ್ಸ್ ಕೂಡ ಸಪ್ಲೈ ಮಾಡ್ತೀರಾ, ಜೊತೆಗೆ ಟ್ರೈನಿಂಗ್ ಕೂಡ ಕೊಡ್ತೀರಾ ಈ ಬಿಸ್ನೆಸ್ ನ ಯಾವ ರೀತಿಯಲ್ಲಿ ಮಾಡ್ಬೇಕನ್ನುವಂಥದ್ರ ಬಗ್ಗೆ. ಸೊ ಒಂದ್ ಕಸ್ಟಮರ್ ನಿಮ್ ಕಡೆ ಈ ಮಷಿನ್ಸ್ ನ ಪರ್ಚೇಸ್ ಮಾಡ್ಲಿಕ್ಕೆ ಬರ್ಬೇಕಂತಂದ್ರೆ ಎಲ್ಲಿ ಬರ್ಬೇಕು ಅನ್ನುವಂಥದ್ನ ಹೇಳಿ.
ಸರ್ ಮೇಡಮ್ ನೋಡಿ, ಈ ಈ ಗೊಂದಲ ನನಗ ಮೂರ್ನಾಲ್ಕು ವರ್ಷದಿಂದ ಕಾಡ್ತಿತ್ತು. ಒಬ್ಬ ಕಸ್ಟಮರ್ ಮಂಡ್ಯದಿಂದ ಫೋನ್ ಮಾಡ್ತಾನೆ, ಬೆಂಗಳೂರಿಂದ ಫೋನ್ ಮಾಡ್ತಾನೆ, ಇಲ್ಲ ಹುಬ್ಳಿಂದನೂ ಫೋನ್ ಮಾಡ್ತಾರೆ, ಬೆಳಗಾವಿಂದ ಫೋನ್ ಮಾಡ್ತಾರೆ, ಕೇರಳದಿಂದ ಫೋನ್ ಮಾಡ್ತಾರೆ. ಸೊ ಎಲ್ಲರಿಗೂ ಹುಬ್ಳಿಗೆ ಬಾ ಅಂತ ಹೇಳಿದಾಗ ಅವರಿಗೆ ಟ್ರಾವೆಲಿಂಗ್ ಮಾಡೋದು ಬಹಳ ಕಷ್ಟ ಆಗ್ತಿತ್ತು.
ಹಾ ಸರ್.
ಈಗೂ ಎಷ್ಟೋ ಜನ ಅಲ್ಲಿಂದ ಬರ್ತಾರೆ, ಬಂದು ಬೆಳಗ್ಗೆ ಆರು ಗಂಟೆಗೆ ಇಳಿತಾರೆ, ಬೆಳಗ್ಗೆ ಆರು ಗಂಟೆಗೆ ಫೋನ್ ಮಾಡ್ತಾರೆ. ನಮಗೂ ಸಮಸ್ಯೆ, ಬೆಳಗ್ಗೆ ನಾನು ಫ್ರೆಶ್ ಆಗಿ ಬರ್ಬೇಕು ಆಫೀಸ್ಗೆ, ಹತ್ತು ಹತ್ತುವರೆ ಆಫೀಸ್ ಓಪನ್ ಆಗ ಸಿಸ್ಟಮ್ ಇರ್ತದೆ.
ಹಾಂ
ಆದ್ರೆ ನಾವು ಆಸೆ ಏನ್ ಮಾಡ್ತೀವಿ, ಸಿದ್ದಾರೂಢ ಮಠಕ್ಕೆ ಹೋಗಿ ದರ್ಶನ ತಗೊಂಬರ್ರಿ ಅಂತ ಹೇಳ್ತೀವಿ ನಾವು. ಅಂದ್ರೆ ಹುಬ್ಳಿಗೆ ಬರ್ಬೇಕನ್ನೋ ಉದ್ದೇಶ ಏನು ಮದ್ದಿತ್ತು, ಸ್ವಲ್ಪ ಅದನ್ನ ನಾನು ನಾನು ಚೇಂಜ್ ಮಾಡ್ಕೊಂಡೆ. ಉದಾಹರಣೆಗೆ ಈಗ ದಾವಣಗೆರೆಯಲ್ಲಿ ಬ್ರಾಂಚ್ ಮಾಡಿದ್ದೀನಿ, ಬೆಂಗಳೂರಲ್ಲಿ ಬ್ರಾಂಚ್ ಮಾಡಿದ್ದೀನಿ, ಬಾಗಲಕೋಟೆಯಲ್ಲಿ ಬ್ರಾಂಚ್ ಮಾಡಿದ್ದೀನಿ, ಈ ವಾರದಲ್ಲಿ ಬೆಳಗಾಮಲ್ಲಿ ಬ್ರಾಂಚ್ ಓಪನ್ ಆಗ್ತಾ ಇದೆ, ಶಿವಮೊಗ್ಗದ್ದು ಡಿಸ್ಕಷನ್ ಆಗಿದೆ ಆಲ್ರೆಡಿ ಫೈನಲ್ ಆಗಿ. ಈಗ ಅಲ್ಲಿ ಯಾಕೆ ಬ್ರಾಂಚ್ ಮಾಡ್ತಾ ಇದೀನಿ ಅಂದ್ರೆ, ಈಗ ದಾವಣಗೆರೆಯಲ್ಲಿ ಯಾವ್ದೋ ಒಂದು ಗಂಡ ಹೆಂಡತಿ ಬರ್ಬೇಕಾದ್ರೆ ರಜೆ ಇರ್ತದೋ ಇಲ್ಲೋ ಗೊತ್ತಿಲ್ಲ, ಖರ್ಚು ಮಾಡ್ಕೊಂಡು ಬರ್ಬೇಕು. ಅದಕ್ಕೆ ದಾವಣಗೆರೆ ಒಂದು ಬ್ರಾಂಚ್ ಮಾಡಿದೆ, ಅಲ್ಲಿ ದಾವಣಗೆರೆ ಯಾರು ಬ್ರಾಂಚ್ ಮಾಡಿ ಅಲ್ಲೇ ಹೋಗಿ ಅಂತ ಹೇಳ್ತೀನಿ.
ಹಾಂ ಸರ್. ಹಾಂ ಸರ್.
ಬಾಗಲಕೋಟೆಯಿಂದ ಫೋನ್ ಮಾಡಿ ಅಲ್ಲೇ ಹೋಗಿ ಅಂತ ಹೇಳ್ತೀನಿ.
ಹ್ಮ್
ಇಲ್ಲ ಸರ್, ಅಲ್ಲಿ ಹೋದಾಗ ನನಗೆ ವಿಶ್ವಾಸ ಇಲ್ಲ, ನಿಮ್ಮ ಹತ್ರ ಬರ್ತೀನಿ, ದಯವಿಟ್ಟು ಬನ್ನಿ ಅಂತೀನಿ.
ಹ್ಮ್ ಹ್ಮ್ ಹಾಂ ಸರ್.
ಅರ್ಥ ಆಗಿಲ್ವಾ? ಹಂಗೆ ಇಲ್ಲಿ ಇಲ್ಲಿ ಬಂದೇನಾಗುತ್ತೆ, ಒಂದು ಟ್ರೈನಿಂಗ್ ಸೆಂಟರ್ ನೋಡ್ತೀರಾ, ಮತ್ತೆ ನಮ್ಮ ಫ್ಯಾಕ್ಟ್ರಿ ಹಳೆ ಯೂಟ್ಯೂಬ್ ಅಲ್ಲಿ ಏನ್ ತೋರಿಸಿದೀವಿ ಆ ಥರ ನಮ್ಮ ಫ್ಯಾಕ್ಟ್ರಿನೂ ವಿಸಿಟ್ ಮಾಡಿದಾಗ ನಮಗೆ ಮಷಿನ್ ಮ್ಯಾನುಫ್ಯಾಕ್ಚರ್ ನಾವು ಇದೀವಿ, ರಾ ಮಟೀರಿಯಲ್ ನಾವು ಇದೀವಿ. ಸೊ ಉದ್ದೇಶ ಮಷಿನ್ ಕೊಟ್ಮೇಲೆ ರಾ ಮಟೀರಿಯಲ್ ಸಪ್ಲೈ ಮಾಡಕ್ಕೆ ಏನ್ ಬೇಕಾದ್ರೆ ಆ- ಆ ಸ್ಟಾಕ್ ಅನ್ನ ನಾವು ಇವತ್ತು ನೂರ್ ನೂರ ಐವತ್ತು ಟನ್ಗಳಲ್ಲಿ ನಾವು ಸ್ಟಾಕ್ ಇಟ್ಟಿದ್ದೀವಿ.
ಓಕೆ ಓಕೆ
ಮಷಿನ್ ತಗೊಳ್ಬೇಕಾದ್ರೆ ನಮ್ಮ ಬ್ರಾಂಚಲ್ಲಿ ಹೋಗೋದು ತಗೊಳ್ಬೋದು, ಅಥವಾ ಹುಬ್ಳಿಗೆ ಬಂದವರು ತಗೊಳ್ಬೋದು.
ತಗೋಬಹುದು. ಓಕೆ, ರಾ ಮೆಟೀರಿಯಲ್ಸ್ ಕೂಡ ನೀವೇ ಸಪ್ಲೈ ಮಾಡುವಂತ.
ಮತ್ತೆ ಒಂದು ಸಲ ಮಷಿನ್ ತಗೊಂಡಾದ್ಮೇಲೆ ನೆಕ್ಸ್ಟ್ ಮಟೀರಿಯಲ್ ಬೇಕು ಅಂತಂದ್ರೆ ಅವ್ರು ಬರೋಂತ ಅವಶ್ಯಕತೆ ಇಲ್ಲ.
ಹಾಂ ಸರ್.
ಸೊ ಅವ್ರ ಊರು ಅವ್ರ ಅಡ್ರೆಸ್ ಹಾಕಿದ್ರೆ, ಸೊ ಏನ್ ಮಟೀರಿಯಲ್ ಬೇಕಂತ ವಾಟ್ಸ್ಆಪ್ ಹಾಕಿದ್ರೆ ರೇಟ್ ಎಷ್ಟು ಅಂತ ವಾಪಸ್ ಕಳಿಸಿ, ಆ ದುಡ್ಡು ಅವ್ರು ಏನೋ Google Pay, PhonePe account through ಮಾಡಿದ್ರೆ ಅವತ್ತಿಂದ ಅವತ್ತೇ ಮಟೀರಿಯಲ್ ಸ್ಟಾಕ್ ಇತ್ತಂದ್ರೆ ದುಡ್ಡು ಹಾಕಿಸ್ಕೋತೀವಿ, ಸ್ಟಾಕ್ ಇಲ್ಲ ಅಂದ್ರೆ ದುಡ್ಡು ಹಾಕಿಸ್ಕೊಳ್ಳಲ್ಲ. ಬಂದ ತಕ್ಷಣ ಇನ್ಫಾರ್ಮ್ ಮಾಡ್ತೀವಿ ಸ್ಟಾಕ್ ಬಂದಿದೆ ಅಂತ.
ಹಾಂ ಸರ್.
ಆ ದುಡ್ಡು ಹಾಕಿಸ್ಕೊಂಡು ದುಡ್ಡು ಹಾಕಿಸ್ಕೊಂಡು ನೆಕ್ಸ್ಟ್ ಅವ್ರಿಗೆ ಟ್ರಾನ್ಸ್ಪೋರ್ಟ್, ಲೋಕಲ್ ಟ್ರಾನ್ಸ್ಪೋರ್ಟ್ ಇದ್ರೆ ಏನಾಗುತ್ತೆ ಅವ್ರಿಗೆ ಹಾಕ್ತಿವಿ. ಅಲ್ಲಿ ಈ ಲೋಕಲ್ ಟ್ರಾನ್ಸ್ಪೋರ್ಟ್ ಹಾಕೋ ಜವಾಬ್ದಾರಿ ನಮ್ದು. ಅಲ್ಲಿಂದ ಅಲ್ಲಿ ಊರು ಮುಟ್ತಂದ್ರೆ ಆ ದುಡ್ಡನ್ನು ಕೊಟ್ಟು ಅವ್ರು ಬಿಡಿಸ್ಕೋಬೇಕು, ಮತ್ತೆ ಇಲ್ಲಿ ಬರೋಂತ ಅವಶ್ಯಕತೆ ಇಲ್ಲ ಆಗ್ಲಿಲ್ಲ.
Okay sir, okay, thank you sir, thank you so much ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟಿದ್ದಕ್ಕಾಗಿ ಮತ್ತೆ ಇಂಪಾರ್ಟೆಂಟ್ ಮಾಹಿತಿಗಳನ್ನ ನಮ್ಮ ವ್ಯೂವರ್ಸ್ಗೆ ತಿಳಿಸಿದ್ದಕ್ಕಾಗಿ.
ತುಂಬಾ ಧನ್ಯವಾದಗಳು ನಿಮ್ಮ ಚಾನೆಲ್ಗೆ. ಸೊ ವ್ಯೂವರ್ಸ್ ತಿಳಿಸೋದು, ವ್ಯೂವರ್ಗೆ ಮೋಸ್ಟ್ಲಿ ನಿಮ್ಮ ಚಾನಲ್ಗೆ ನನ್ನ ಧನ್ಯವಾದಗಳು.
Thank you sir.
ಯಾಕಂದ್ರೆ ನಿಮ್ಮ ಮುಖಾಂತರ ಜನಗಳಿಗೆ ಒಳ್ಳೆ ರೀತಿ ಮುಟ್ತಾ ಇದೆ ಅನ್ನೋ ಒಂದು ಸಬ್ಜೆಕ್ಟ್ ಕೊಡ್ತಾ ಇದ್ದೀರಾ.
Thank you sir.
ನಿಮ್ಮ ಉತ್ತಮ ಮಟ್ಟದಲ್ಲಿ ಬೆಳೀಲಿ ಅಂತ ನಾನು ಹಾರೈಸ್ತೀನಿ.
Thank you sir. Thank you so much.
Thank you madam, thank you, thank you.